Hi hello ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಒಂದು ನನ್ನ ಬ್ಯುಸಿ ಡೇ ವ್ಲಾಗ್ ಆಗಿರುತ್ತೆ. ಹೇಗೆ ಹೋಯ್ತು ಇವತ್ತಿನ ದಿನ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಇವತ್ತು ಒಂದು ಬ್ರೈಡಲ್ ವರ್ಕಿಗೋಸ್ಕರ ನಮ್ಮ ಕುಣಿಗಲ್ನ ಕೊಲ್ಲಾಪುರದಮ್ಮ ಚೌಟ್ರಿಗೆ ಹೋಗ್ತಾ ಇದ್ದೀವಿ. ನಾನು ಮತ್ತು ಕಾವ್ಯ ಇಬ್ಬರು ಹೋಗಿದ್ವಿ. ಬ್ರೈಡ್ ಒಬ್ಬರೇ ಇದ್ದಿದ್ದು, ಬಟ್ ಸ್ವಲ್ಪ ಲೇಟ್ ಆಗಿತ್ತು, ಹಾಗಾಗಿ ಇಬ್ಬರು ಹೋಗಿದ್ವಿ. ಫೋರ್ ಫೋರ್ ತರ್ಟಿ ಅಷ್ಟರಲ್ಲಿ ಬನ್ನಿ ಅಂತ ಹೇಳಿದ್ವಿ, ಬಟ್ ಅವರು ನಮಗೆ ಫೈವ್ ತರ್ಟಿ ಆಗಿದ್ದರು ಇನ್ನೂ ಚೌಟ್ರಿಗೆ ಬಂದೇ ಇರಲಿಲ್ಲ. ಅವ್ರು ಯಾವಾಗಾದರೂ ಬರಲಿ, ನಮ್ಮ ಟೈಮಿಗೆ ನಾವು ಹೋಗ್ಬಿಟ್ಟು ನಮ್ದು ಏನಿದೆ ಕೆಲಸ ಅದನ್ನು ಕರೆಕ್ಟಾಗಿ ಮಾಡಿ ಬಂದರೆ ಸಾಕಲ್ವಾ ಅಂದ್ಬಿಟ್ಟು ನಾವು ಕ ಆನ್ ಟೈಮಿಗೆ ಕರೆಕ್ಟಾಗಿ ಹೋಗಿ ಚೌಟ್ರಿಯಲ್ಲಿ ನಮಗೆ ಕೆಲಸಕ್ಕೆ ಅನುಕೂಲ ಆಗೋ ಥರ ನಮ್ಮ ಪ್ರಾಡಕ್ಟ್ಸ್ನೆಲ್ಲ ಅರೇಂಜ್ ಮಾಡ್ಕೊತಾ ಇದ್ದೀವಿ. ನಮ್ಮ ಕೆಲಸ ಹೇಗಿರುತ್ತೆ, ಹೋಗಿದ್ದ ಕಡೆ ನಮ್ಮದು ಹೇಗೆಲ್ಲ ಕೆಲಸ ನಡೆಯುತ್ತೆ ಇವತ್ತು ಅಂದ್ಬಿಟ್ಟು ಅಲ್ಲಿ ಏನೇನೆಲ್ಲ ಆಯಿತು ಅಂತ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಜಸ್ಟ್ ಹೋಗಿ ಬರ್ತಾರೆ, ಇಷ್ಟೊಂದು ದುಡ್ಕೊಂಬರ್ತಾರೆ ಅಂತ ಅನ್ನೋರಿಗೆ ಈ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಮ್ಮ ಸ್ಟ್ರಗಲ್ ಹಿಂದೆಗಡೆ ಎಷ್ಟು ಇರುತ್ತೆ ಅಂದ್ಬಿಟ್ಟು. ಅಲ್ಲಿ ಸರಿಯಾಗಿ ಒಂದು ಅರೇಂಜ್ ಮಾಡ್ಕೊಳ್ಳೋಕ್ಕೆ ಯಾವುದೇ ರೀತಿ ಬೆಡ್ಡು ಆ ಥರ ಏನು ವ್ಯವಸ್ಥೆ ಇರಲಿಲ್ಲ, ಜಸ್ಟ್ ಖಾಲಿ ರೂಮ್ ಅಷ್ಟೇ. ಹಾಗಾಗಿ ಪಕ್ಕದಲ್ಲಿದ್ದಂಥ ರೂಮಲ್ಲಿ ಚೇರ್ಗಳಿತ್ತು, ಅದನ್ನು ತೊಗೊಂಬಂದು ನಾವು ನಮಗೆ makeup ಕಿಟ್ನೆಲ್ಲ ಜೋಡಿಸ್ಕೊಳ್ಳೋದಕ್ಕೆ ಅಂತ ಇಟ್ಕೊಂಡೆ. ಎಲ್ಲ ರೆಡಿ ಆಯಿತು, ವೆಯ್ಟ್ ಮಾಡ್ತಾಯಿದ್ದೀವಿ ಬ್ರೈಡ್ಗೆ. ಆಗಲೇ ಫೈವ್ ತರ್ಟಿ ಆಗೋಗಿತ್ತು. ಆಮೇಲೆ ಬಂದರು ಬ್ರೈಡು, ಬಂದರು, ಬಟ್ ಅವ್ರನ್ನ ಒಳಗಡೆ ಕರ್ಕೊಳ್ಳೋ ಅಷ್ಟರಲ್ಲೇ ಟೈಮ್ ಮಾಡಿಬಿಟ್ರು. ಆಮೇಲೆ ಹಾಗೆ ಏನೋ ನಮ್ಮ ಕಡೆ ಸ್ವಲ್ಪ ಪೂಜೆಗಳೆಲ್ಲ ಇದೆ ಅಂದ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಬರ್ತೀವಿ ಅಂತ ಅಂದರು. ನಾವು ಕೂಡ ವೆಯ್ಟ್ ಮಾಡ್ತಾಯಿದ್ವಿ. ನಮಗೆ ಹೋಗಿದ್ದ ಕೆಲಸ ಆರಾಮಾಗಿ ಕ್ಲೀನಾಗಿ ಮಾಡಿ ಬರಬೇಕು ಅನ್ನೋದಷ್ಟೇ ನಮ್ಮ ತಲೆಯಲ್ಲಿರುತ್ತೆ.
ಎಷ್ಟೊತ್ತಾಯ್ತು ಚೌಟ್ರಿಗೆ ಬಂದು? ಚೌಟ್ರಿಗೆ ಬಂದು ನಾನೇ ಒನ್ ಅವರ್ ಆಯ್ತು, ಒಂದೂವರೆ ಅವರ್ ಆಯ್ತು. ನಾಲ್ಕು ಗಂಟೆ ನಾಲ್ಕೂವರೆಗೆ ಬರಕ್ಕೆ ಹೇಳಿದ್ದು ಹುಡುಗಿಗೆ, ಆರು ಗಂಟೆ ಆದ್ರೂ ಇನ್ನೂ ಬಂದಿಲ್ಲ. ಮತ್ತೆ ಅರ್ಜೆಂಟ್ ಮಾಡ್ತಾರೆ. ಆರು ಗಂಟೆ ಏಳು ನಿಮಿಷ ಟೈಮು. ಎಷ್ಟೊತ್ತು ಟೈಮ್ ಕೊಡ್ತಾರೋ ರೆಡಿ ಆಗಕ್ಕೆ ಗೊತ್ತಿಲ್ಲಪ್ಪ.
ಒಂದು ಸೆವೆನ್ ಸೆವೆನ್ ತರ್ಟಿಗೆಲ್ಲ ರಿಸೆಪ್ಷನ್ನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತಾರೆ, ಬಟ್ ಸಿಕ್ಸ್ ತರ್ಟಿ ಆದರೂ ನಮಗೆ ಹುಡುಗಿನ ಕೊಡಲೇ ಇಲ್ಲ. ಪಾಪ ಅವರು ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಶಾಸ್ತ್ರ ಅದು ಇದು ಪೂಜೆ ಅಂದ್ಕೊಂಡು ಹುಡುಗಿನ ಕಳಿಸ್ಲೇ ಇಲ್ಲ. ನಮಗೂ ಕಾದು ಕಾದು ಸಾಕಾಯಿತು, ಬರ್ತಾರೇನೋ ಬರ್ತಾರೇನೋ ಅಂತ ನಾವು ನೋಡಿ ನೋಡಿ ಕೂಡ ಸಾಕಾಯಿತು. ಎಷ್ಟು ಅಂತ ಮಾತಾಡೋದು, ಎಷ್ಟು ಅಂತ ಫೋನ್ ನೋಡೋದು, ಬಂದಿರೋ ಕೆಲಸ ಆಗಬೇಕಲ್ಲ ಫಸ್ಟು. ಟೆನ್ಷನ್ ನಮಗೆ ಆಗೋಗಿತ್ತು ಅವ್ರಿಗಿಂತ ಜಾಸ್ತಿ. ಫೈನಲಿ ಬಂದರು. ಎಷ್ಟು ಗಂಟೆಗೆ ಬಂದರು ಗೊತ್ತಾ? ಸೆವೆನ್ ತರ್ಟಿಗೆ ಬಂದರು. ಇವ್ರ ಕಡೆ ಸ್ವಲ್ಪ ಶಾಸ್ತ್ರ ಮತ್ತು ಪೂಜೆಗಳೆಲ್ಲ ಜಾಸ್ತಿ, ಅದು ಏನೇ ಇರ್ಬೋದು, ಬಟ್ ರಿಸೆಪ್ಷನ್ನಿಗೆ ಅಂತ ಟೈಮಿಂಗ್ಸ್ನ ಒಂದು ಫಿಕ್ಸ್ ಮಾಡಿದ ಮೇಲೆ ಆ ಟೈಮಿಗೆ ಜನಗಳೆಲ್ಲ ಬಂದೇ ಬರ್ತಾರೆ. ಅಷ್ಟೊತ್ತಿಗೆ ರೆಡಿಯಾಗೋಕೆ ಕೂಡ ಸ್ವಲ್ಪ ಟೈಮ್ನ ಕೊಡಬೇಕು. ಕೆಲವೊಂದು ಕಡೆ ಈ ಥರ ಆಗುತ್ತೆ. ನಮಗೆ ಇವರು ಸಿಕ್ಕಿದ್ದು ಸೆವೆನ್ ತರ್ಟಿಗೆ.
ಬಂದು ಬರ್ತಿದ್ದ ತಕ್ಷಣ ಫುಲ್ಲು ಒಬ್ಬರು hairstyle ಒಬ್ಬರು makeup ನ ಸ್ಟಾರ್ಟ್ ಮಾಡಿದ್ವಿ. ಫಸ್ಟು ಸ್ಯಾರಿನ ಹಾಕ್ಬಿಟ್ವಿ, ಆಮೇಲೆ makeup ಮತ್ತು hairstyle ನ ಸ್ಟಾರ್ಟ್ ಮಾಡಿದ್ದೀವಿ. ನನಗೆ ಎಷ್ಟು ಟೆನ್ಷನ್ ಆಗ್ತಿತ್ತು ಅಂದರೆ, ಹೊರಗಡೆ ಆಲ್ರೆಡಿ ಒಂದು ಒಂದು ಮೂರು ನಾಲ್ಕು ಜನ ನಿಂತ್ಕೊಂಡು ಒಂದೇ ಸಮ ಅರ್ಜೆಂಟ್ ಮಾಡ್ತಿದ್ರು, ಬೇಗ ಕಳಿಸಿ ಬೇಗ ಕಳಿಸಿ ಅಂತ ಹೇಳ್ತಾನೆ ಇದ್ದರು. ಆದರೆ ನಮ್ಮ ಬ್ರೈಡ್ ಮಾತ್ರ ಆರಾಮಾಗಿ ಕೂಲಾಗಿದ್ದರು. ಮಾಡಿ ಅಕ್ಕ ನೀವು ಪರವಾಗಿಲ್ಲ, ಅವ್ರು ಹೆಂಗಾದ್ರೂ <laughs> ಮಾಡ್ಕೊಳ್ಳಿ, ಆರಾಮಾಗಿ ರೆಡಿ ಮಾಡಿ ನೀವು ಅಂತ ಹೇಳಿದ್ರು ಅವರು. ಆದ್ರೂ ನಮಗೆ ಟೆನ್ಷನ್ ಇರುತ್ತೆ, ಆರಾಮ್ ಕ್ಲೀನಾಗಿ ಮುಗಿಸ್ಕೊಡ್ಬೇಕಲ್ವ ಅಂತ. ಏನೇ ಅರ್ಜೆಂಟ್ ಮಾಡ್ತಾರೆ ಅಂದ್ಬಿಟ್ಟು ಸಿಂಪಲ್ಲಾಗಿ ಬೇಕಾಬಿಟ್ಟಿ ಎಲ್ಲ ಮಾಡಿ ಕಳ್ಸೋಕ್ಕೂ ನನಗೆ ಆಗಲ್ಲ. ಆದಷ್ಟು ಬೇಗ ಬೇಗ ಮಾಡೋದಕ್ಕೆ ನಾನು ಕೂಡ ಟ್ರೈ ಮಾಡ್ತಿದ್ದೆ. ನನಗೆ ಅಲ್ಲಿ ಹೊರಗಡೆ ಕೂಗಾಡ್ತಿದ್ದಿದ್ದನ್ನು ನೋಡಿ ಟೆನ್ಷನ್ ಆಗ್ತಿತ್ತು. ಅಲ್ಲಿ ನಾವು ಏನೇ ಹೇಳಿದ್ರು ಆ ಸಿಚುವೇಶನಲ್ಲಿ ಅವರು ಅರ್ಥ ಮಾಡ್ಕೊಳ್ಳೋ ಅಂಥ ಮನಸ್ಥಿತಿ ಇರಲ್ಲ ಅವರಿಗೆ. ಅಲ್ಲಿ ಜನಗಳು ಹೊರ್ಟೋಗ್ತಾರೆ ಜನಗಳು ಹೊರ್ಟೋಗ್ತಾರೆ ಅನ್ನೋದಷ್ಟೇ ಅವ್ರ ತಲೆಯಲ್ಲಿರುತ್ತೆ. ಬ್ರೈಡ್ಗಳಿಗೆ ಇವತ್ತು ಅವ್ರಿಗೆ ಒಂದು ಸ್ಪೆಷಲ್ ದಿನ, ಅವರಿಗೋಸ್ಕರ ಅವ್ರು ರೆಡಿ ಆಗೋದಕ್ಕೆ ಸ್ವಲ್ಪ ಟೈಮ್ನ ಕೊಡೋಣ ಅಂತ ಅವರು ಅರ್ಥನೇ ಮಾಡ್ಕೊಳ್ಳಲ್ಲ ಕೆಲವರು.
ಮೇಡಮ್ ಅವರೇ, ದಯವಿಟ್ಟು humble request for you, please.
ಆ ಏನೋ
Too late, I think.
Please wait for ten minutes.
ಅದು ನೀವು ಮಾಡಿದ ಲೇಟು, ನಾವು ಮಾಡಿದ ಲೇಟ್ ಅಲ್ಲ. ನಾವು ಐದು ಗಂಟೆಗೆ ಬಂದಿರೋದು.
ಹುಡುಗಿ
Hmm.
ಈ ಹುಡುಗಿ ಕೊಟ್ಟಿದ್ದು ಏಳು ಮುಕ್ಕಾಲು.
ನಾವ್ ಇಷ್ಟೊತ್ತಿಗೆ ಹೊಂಟೋಗ್ಬಿಡ್ತಿದ್ವಿ.
ನಾನು ಹೋಗಲ್ಲ ಅಂತ ಅಂದ್ಬಿಟ್ಟು ಲಾಸ್ಟ್ ಕೆಳಗೆ ಹೋಗಿರೋದು.
What is time now?
ಆ ಏನು
Huh? What is the time now?
ಟೈಮಾ?
ಹಾ.
I don't know. ನಾವು ಕೆಲಸ ಮಾಡ್ತೀವಿ ಅಷ್ಟೇ.
ಅಲ್ಲಿ ಒಬ್ಬರು ನಿಮಗೆ ಕನ್ನಡದಲ್ಲಿ ಹೇಳೋದು ನಮಗೆ ಅರ್ಥ ಆಗ್ತಿಲ್ವೇನೋ ಅಂದ್ಕೊಂಡ್ರೋ ಏನೋ ಗೊತ್ತಿಲ್ಲ, ಇಂಗ್ಲೀಷಲ್ಲೆಲ್ಲ ಡೈಲಾಗ್ ಹೊಡಿತಾಯಿದ್ರು, ಕಳಿಸಿ ಬೇಗ ಅಂತ. ನಾನು ಅದನ್ನು ಸ್ವಲ್ಪ ಕೂಲಾಗಿ ಹ್ಯಾಂಡ್ಲ್ ಮಾಡಿದೆ. ಅಂದರೆ ಅವರು ಮಾತಾಡಿದ್ದನ್ನು ನಾನು ಖುಷಿಯಾಗಿ ತಗೊಂಡೆ. ಏ ಇಲ್ಲ ಅಂದ್ಬಿಟ್ಟು ಫುಲ್ಲು ನಾವು ಕೂಡ ರೂಡಾಗೆಲ್ಲ ನಡ್ಕೊಂಡ್ರೆ ಅದೇನು ಚೆನ್ನಾಗಿರುತ್ತೆ ಅಲ್ವಾ. ಆ ಟೈಮು ಅಷ್ಟೇ, ನಾವು ಅದು ಒನ್ ಅವರಲ್ಲಿ ಅಲ್ಲಿ ಏನು ಕೆಲಸ ಮಾಡಿ ಬರ್ತೀವೋ ಅಷ್ಟೇ. ನೆಕ್ಸ್ಟ್ ನಾವು ಮತ್ತೆ ಅಲ್ಲಿಗೆ ಹೋಗೋದು ಇಲ್ಲ, ಏನೂ ಇಲ್ಲ ಅಲ್ವಾ. ಸುಮ್ಮನೆ ಬೇಜಾರು ನಾವು ಮಾಡ್ಕೊಳ್ಳೋದು ಬೇಡ, ಬೇರೆಯವ್ರಿಗೂ ಬೇಜಾರು ಮಾಡೋದು ಬೇಡ ಅಂದ್ಬಿಟ್ಟು ನಾನು ಅವ್ರಿಗೆ ನಗ್ತಾ ನಗ್ತಾನೆ ಹಾಗೆ ಆನ್ಸರ್ ಮಾಡ್ತಿದ್ದೆ. ಇಲ್ಲಿ ಕೆಲಸ ಮಾಡೋದಲ್ದಲೆ ಹೊರಗಡೆ ಇರೋವಂಥ ಜನಗಳನ್ನೂ ಕೂಡ ಮೇಂಟೈನ್ ಮಾಡಬೇಕಾಗುತ್ತೆ. ಕಾವ್ಯ ಸ್ವಲ್ಪ ಟೆನ್ಷನ್ ಆಗ್ತಿದ್ರು. ನಾವು ಒಬ್ಬೊಬ್ಬರೇ ಹೋದಾಗ ಈ ಥರ ಆದರೆ ಏನು ಮಾಡೋದು ಅಕ್ಕ ಅಂತಿದ್ರು. ಏನು ಮಾಡೋಕ್ಕಾಗಲ್ಲ, ಎಲ್ಲ ಯಾವ ರೀತಿ ಬರುತ್ತೋ ಅದನ್ನೆಲ್ಲದನ್ನು ಫೇಸ್ ಮಾಡೋದು ನಮಗೆ ಗೊತ್ತಿರಬೇಕು. ಈಗ ಟೈಮ್ ಆಗೋಗಿದೆ ಅಂತ ನಾವು ಟೆನ್ಷನ್ ಮಾಡ್ಕೊಂಡು ಕೂತ್ಕೊಂಡ್ರೂ ಆಗಲ್ಲ. ಹಾಗಾಗಿ ಕೆಲಸನೂ ಕೂಡ ಮಾಡಲೇಬೇಕು. ಅದನ್ನು ಆದಷ್ಟು ಕೂಲಾಗಿ ಹ್ಯಾಂಡ್ಲ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಏನೇ ಟೆನ್ಷನ್ ಇದ್ದರೂ ನಾವು ಟೆನ್ಷನ್ ಆಗೋದ್ರೆ ಅವರು ನಮ್ಮ ಮುಂದೆ ಇರ್ತಾರಲ್ಲ ಬ್ರೈಡು, ಅವರು ಕೂಡ ಟೆನ್ಷನ್ ಆಗೋಗ್ತಾರೆ. ಆ ಒಳಗಡೆ ಫುಲ್ಲು ಟೆನ್ಷನ್ ಆಗ್ತಾಯಿತ್ತು ಅಂದರೆ ಮೇಲ್ಗಡೆ ನಾವು ಏನೇ makeup ಮಾಡಿದ್ರು ಅವ್ರು ಚೆನ್ನಾಗಿ ಕಾಣಿಸಲ್ಲ. ಫೈನಲಿ ಒಂದು twenty to twenty five minutes ಒಳಗಡೆ ಫುಲ್ಲು ಅವ್ರದ್ದು makeup, hairstyle, ಸ್ಯಾರಿ ಎಲ್ಲದೂ ಕೂಡ ಕಂಪ್ಲೀಟ್ ಆಯಿತು.
ಲಾಸ್ಟಲ್ಲಿ ನಮಗೆ ಫೋಟೋ ತಗೊಳ್ಳೋಕ್ಕೂ ಅಲ್ಲಿ ಟೈಮ್ ಕೊಡಲಿಲ್ಲ ಅವರು. ನಾವು ರಿಂಗ್ ಲೈಟ್ ಕ್ಯಾರಿ ಮಾಡಿದ್ರಿಂದ, ಅದಕ್ಕೆ ಮೊಬೈಲ್ನ ಫಿಕ್ಸ್ ಮಾಡಿದ್ದಿದ್ರಿಂದ ನಮ್ಗೆ ವೀಡಿಯೋ ಮಾಡ್ಕೊಳ್ಳೋಕೆ ಈಸಿ ಆಯಿತು. ನನಗೆ ಕಣ್ಣು ಸ್ವಲ್ಪ ಸೆನ್ಸಿಟಿವ್, ಕಾಜಲ್ನ ನಾನೇ ಹಾಕ್ಕೊತೀನಿ ಅಂದರು ಅವರು. ಹಂಗಾಗಿ ಅವ್ರಿಗೇನೆ ಕೊಟ್ಟಿದ್ದೀನಿ. ಕೆಲವ್ರಿಗೆ ಈ ಥರ ಕೂಡ ಇರುತ್ತೆ, ಕಣ್ಣಲ್ಲಿ ಜಾಸ್ತಿ ನೀರೆಲ್ಲ ಬರೋದು ಆ ಥರ ಆಗ್ತಿರುತ್ತೆ. ಬಟ್ ಅವರು ಟ್ರೈ ಮಾಡಿದ್ರು, ಅವ್ರಿಗೆ ಆಗಲಿಲ್ಲ, ಮತ್ತೆ ನಾನೇ ಹಾಕಿ ಕೊಟ್ಟೆ. ಲಾಸ್ಟಲ್ಲಿ ಇವಾಗ ಸ್ಯಾರಿನ ಐರನಿಂಗ್ ಮಾಡಿಬಿಟ್ಟು ಕಳ್ಸೋಣ ಅಂತ ನಿಂತಿದ್ದೀವಿ. ಅಷ್ಟೊತ್ತಿಗಾಗಲೇ ಮತ್ತೆ ಅರ್ಜೆಂಟು.
ಸ್ವಲ್ಪ ಬೇಗ ರೆಡಿ ಮಾಡಿ.
ಆಯ್ತು, ಇನ್ನು ಐದು ನಿಮಿಷ ಆಗೋಯ್ತು.
ಆಯ್ತು ಮಾಮ, ಬಂದೆ.
ಜನಗಳು ಹಂಗೆ ಕೇಳ್ತಾರೆ.
ನೋಡಿ, ಹಾಗೆ ಹೋಯ್ತು.
ಆಯ್ತು, ಸಿಂಪಲ್ ಆಗಿ ಕಳಿಸ್ಬಿಡಿ ಸಾಕು.
ಹಾ, ಆಯ್ತಾಯ್ತು, ನಡೀರಿ, ಐರನ್ ಮಾಡ್ತಾರಲ್ಲ. ಆಯ್ತಾ ಭಯ್ಯ?
ಅಕ್ಕ, ಆಯ್ತು ಆಯ್ತು.
ಸ್ಟ್ರೈಟ್ನಿಂಗ್ ಸ್ಟ್ರೈಟ್ನಿಂಗ್ ಹಾಕ್ಬೇಕು.
ಫೈನಲಿ ನಮ್ಮ ಬ್ರೈಡು ರೆಡಿ ಆದರು. ನಾನು ಅದನ್ನು ಇನ್ನೊಂದು ಫೋನಲ್ಲಿ ಫೋಟೋಸು ವೀಡಿಯೋಸ್ ತಕ್ಕೊಂಡಿದ್ದಿದ್ದು. ನಮಗೆ ಇದೊಂದು ದೊಡ್ಡ ಕೆಲಸ ಆಗೋಗಿದೆ ಈಗ ಎರಡು ಮೊಬೈಲಲ್ಲಿ ಮೇಂಟೈನ್ ಮಾಡೋದು. ಫೈನಲಾಗಿ ಖುಷಿಯಾಗಿ ರೆಡಿಯಾಗಿ ಹೋದರು. ನಮಗೂ ಅಷ್ಟೇ, ಅವ್ರ ಮುಖದಲ್ಲಿ ಖುಷಿ ನೋಡೋದೇ ನಮಗೆ ಖುಷಿ ಅಂತಲೇ ಹೇಳ್ಬೋದು. ಸ್ವಲ್ಪ ಲಾಸ್ಟಲ್ಲಿ ಗಡಿಬಿಡಿ ಎಲ್ಲ ಆಯಿತು, ಏನು ಮಾಡೋಕ್ಕಾಗಲ್ಲ. ಫೈನಲಾಗಿ ಅವ್ರನ್ನ ಖುಷಿಯಾಗಿ ಕಳಿಸಿಕೊಟ್ಟು ನಾವು ಮನೆಗೆ ಬಂದ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಸಿಕ್ಸ್ ತರ್ಟಿಗೆ ಈಗ ನಾನು ಹೋಗ್ತಾಯಿದ್ದೀನಿ. ನೈನ್ ತರ್ಟಿಗೆ ಮುಹೂರ್ತ ಇದ್ದಿದ್ದು, ಸಿಕ್ಸ್ ತರ್ಟಿಗೆ ಹೋಗಿ ಅಲ್ಲಿ makeup ನ ಸ್ಟಾರ್ಟ್ ಮಾಡೋಣ, ಇನ್ನೂ ಟೈಮ್ ಇದೆಯಲ್ಲ, ಒಬ್ಬರೇ ಇದ್ದಿದ್ದರಿಂದ ನಮ್ಗೆ ಒನ್ ಅವರ್ ಒಳಗಡೆ ಸಾಕಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ನಿಧಾನಕ್ಕೆ ಹೋಗೋಣ ಅಂತ ಹೋದರೆ, ನಾವು ಹೋಗೋ ಅಷ್ಟೊತ್ತಿಗೆ ಅಲ್ಲಿ ಇನ್ನೂ ಅರ್ಜೆಂಟು ಮಾರ್ನಿಂಗು. ನಾನು ನಿನ್ನೆ ನಾವು ಎರಡು ಅವರ್ ವೆಯ್ಟ್ ಮಾಡಿದ್ದೀವಿ, ಇವತ್ತು ನಮಗೆ ಅವರು ಹತ್ತು ನಿಮಿಷ ಕಾಯಲಿಲ್ಲ. ಅಂದರೆ ಬ್ರೈಡ್ದೇನು ಅಲ್ಲ, ಅಲ್ಲಿ ಆ ಕಡೆ ಬೇರೆಯವ್ರು ಯಾರೋ ಬಂದುಬಿಟ್ಟು ಆಲ್ರೆಡಿ ಸೀರೆ ಉಡ್ಸ್ಬಿಟ್ಟಿದ್ರು. ಅಂದರೆ ಇವ್ರ ಕಡೆ ಈ ಥರನೇ ಸ್ಯಾರಿ ಉಡಿಸ್ಬೇಕಂತೆ, ಈ ಬ್ರಾಹ್ಮಿನ್ ಸ್ಟೈಲಲ್ಲಿ ಈ ನೋಡಿದ್ದೀರಲ್ಲ, ಒಂಬತ್ತು ಗಜ ಅಲ್ಲ, ಇವ್ರು ಉಟ್ಟಿದ್ದ ಸೀರೆ ಬಂದು ಹನ್ನೊಂದು ಗಜ ಅಂತೆ, ಅದನ್ನು ಉಡಿಸ್ಬೇಕಿತ್ತು. ನಮಗೆ ನೈಟ್ ಹೇಳಿದರು ಈ ಥರ ಅಂತ. ಸರಿ ಆಯಿತು ಉಡ್ಸ್ಕೊಡ್ತೀನಿ ಅಂತ ನಾನು ಕೂಡ ಹೇಳಿದ್ದೆ. ಬಟ್ ನಾವು ಹೋಗೋ ಅಷ್ಟೊತ್ತಿಗಾಗಲೇ ಸೀರೆನೂ ಉಡಿಸ್ಬಿಟ್ಟು ಆ ಈ ಹೇರ್ ಸ್ಟೈಲಲ್ಲಿ ಕೊಂಡೆ ಅಂತ ಹಾಕ್ತಾರೆ ಇವ್ರ ಸೈಡು, ಅದನ್ನು ಕೂಡ ಹಾಕಿ ಹೋಗ್ಬಿಟ್ಟಿದ್ದಾರೆ ಅವರೇನೆ. ನೆಕ್ಸ್ಟ್ ನಮಗೀಗ ಹೇರ್ನ ನಾವು ಕ್ರಿಂಪ್ ಮಾಡೋದು ಹೆಂಗೆ, hairstyle ಮಾಡೋದು ಹೆಂಗೆ, ಅದೇನು ಅವ್ರ ತಲೆಯಲ್ಲೇ ಇಲ್ಲ. ಚೌಲಿ ಇದ್ದರೆ ಕೊಡಿ, ನಾನೇ ಹೇರ್ ಸ್ಟೈಲ್ನು ಮಾಡಿಬಿಡ್ತೀನಿ ಅಂದ್ರಂತೆ ಯಾರೋ. ನಾವು ಹತ್ತು ನಿಮಿಷ ಲೇಟಾಗಿ ಹೋಗಿದ್ದಕ್ಕೆ ಅಲ್ಲಿ ಇಷ್ಟು ಕೆಲಸ ಆಗೋಗಿತ್ತು. ಅದಕ್ಕೆ ಇಲ್ಲ ಬ್ರೈಡು ಮತ್ತು ಅವ್ರ ಅಕ್ಕ ಎಲ್ಲ ಇದ್ದವರು, ಇಲ್ಲ ಅವ್ರು ಬರ್ತಾರೆ ಮಾಡ್ತಾರೆ ಬಿಡಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸಿದ್ದಾರೆ. ನೋಡಿ ಇಷ್ಟಾಗಿತ್ತು ಕತೆ ನಾವು ಹೋಗೋ ಅಷ್ಟೊತ್ತಿಗೆ. ಸರಿ, ಏನು ಮಾಡೋಕ್ಕಾಗಲ್ಲ, ಈಗ ನಾವು ಬೇರೆಯವರು ಮಾಡಿರೋದನ್ನು ಸ್ವಲ್ಪ ಒಂದು ಕಡೆಯಿಂದ ನೋಡಿದ್ರೆ ಎಲ್ಪ್ ಆಯಿತು ಅಂತಲೂ ಹೇಳ್ಬೋದು. ಹಾಗೆ ಇನ್ನೊಂದು ಕಡೆಯಿಂದ ನೋಡಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಉಡಿಸ್ಬೇಕಿತ್ತು ಅಂತಲೂ ಕೂಡ ಅನ್ನಿಸ್ತು. ಬಟ್ ಅಲ್ಲೂ ಕೂಡ ಟೈಮ್ ಕೊಡಲಿಲ್ಲ. ಆದಷ್ಟು ಆ makeup ನ ಚೆನ್ನಾಗಿ ಮಾಡೋದಕ್ಕೆ ನಾನು ಕೂಡ ಟ್ರೈ ಮಾಡಿದೆ. ಮತ್ತೆ ಅರ್ಜೆಂಟ್ ಮಾಡ್ತಿದ್ರು, ಮತ್ತೆ ಏನೋ ಪೂಜೆಗಳೆಲ್ಲ ಇದೆ ಅಂದ್ಬಿಟ್ಟು ಅರ್ಜೆಂಟ್ ಮಾಡ್ತಾನೇ ಇದ್ದರು. ಸರಿ ಆಯಿತು ಅಂದ್ಬಿಟ್ಟು ಎಷ್ಟಾಗುತ್ತೆ ಅಷ್ಟು ನಾನು ಮ್ಯಾಕ್ಸಿಮಮ್ ಆಗಿ ಟ್ರೈ ಮಾಡಿದೆ.
hairstyle ನ ಬಂದು ಕಾವ್ಯ ಮಾಡಿಕೊಂಡ್ರು. ಸ್ವಲ್ಪ ಕಷ್ಟನೇ ಆಯಿತು, ಅಂದರೆ ಕೊಂಡೆ ಎಲ್ಲ ಆಲ್ರೆಡಿ ಹಾಕ್ಬಿಟ್ಟಿದ್ರಲ್ಲ, ಅದು ಯಾಕೋ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ ಅನ್ನಿಸ್ತು. ಹಂಗಾಗಿ ಲಾಸ್ಟಲ್ಲಿ ಅದನ್ನು ಸ್ವಲ್ಪ ಚೇಂಜಸ್ಸು ಕೂಡ ಮಾಡಿದ್ವಿ. ನೋಡಿ, ಈ ಥರ ಚೇಂಜ್ ಮಾಡಿದ್ವಿ. ಹಾಗೆ ಸ್ಯಾರಿನ ಫುಲ್ಲು ಬಿಚ್ಚಿ ಉಡ್ಸೋ ಅಷ್ಟರಲ್ಲಿ ನಮಗೆ ಟೈಮ್ ಕೊಡಲಿಲ್ಲ. ಹಂಗಾಗಿ ಹೇಗಿತ್ತೋ ಅದನ್ನೇ ಸ್ವಲ್ಪ ಸರಿ ಮಾಡಬೇಕಾಯ್ತು. ಆದರೆ ಸ್ಯಾರಿನೂ ಕೂಡ ತುಂಬ ತೆಳುವಾಗಿತ್ತು ಅದು, ಹಾಗೆ ತುಂಬ ಲೆಂತಿ ಕೂಡ ಇರೋವಂಥದ್ದು, ಹನ್ನೊಂದು ಗಜದ ಸೀರೆ ಅದು. ಹಂಗಾಗಿ ಅದನ್ನಷ್ಟೇ ಅಲ್ಲಿ ಎಷ್ಟು ನನಗೆ ಮ್ಯಾನೇಜ್ ಮಾಡಿ ಸರಿ ಮಾಡೋಕ್ಕಾಗುತ್ತೆ ಅಷ್ಟು ಮಾಡಿದೆ ನಾನು, ಟೈಮ್ ಕೊಡಲಿಲ್ಲ. ಹಾಗೆ ಅಲ್ಲಿ ಏನಾಯಿತು ಅಂದರೆ, ಅವರು ಯಾರೋ ಬಂದು ಉಡ್ಸಿ ಹೋಗಿದಾರಲ್ವ, ಅದನ್ನು ನಾವು ಬಿಚ್ಚಿ ಅವ್ರಿಗೆ ಯಾಕೆ ಇದು ಮಾಡೋದು ಅಂತಲೂ ಕೂಡ ಇತ್ತು ತಲೆಯಲ್ಲಿ. ಫೈನಲಾಗಿ ನನ್ನ ಬ್ರೈಡು ಮುಹೂರ್ತಮಲ್ಲಿ ಈ ಥರ ಕಾಣಿಸ್ತಿದ್ರು. ಸ್ಯಾರಿಗೆ ಸ್ವಲ್ಪ ಬ್ಲೌಸು ಅಷ್ಟು ಫಿಟ್ಟಿಂಗ್ ಅದು ಸರಿಯಾಗಿರಲಿಲ್ಲ, ಬಟ್ ಅದೇನು ಮಾಡೋಕ್ಕಾಗಲ್ಲ, ಅವರ ಕಡೆ ಆ ಥರನೇ ಅಂತೆ. ಹಂಗಾಗಿ ನಾವು ಅದಕ್ಕೇನು ರಿಪ್ಲೈ ಎಲ್ಲ ಮಾಡೋಕ್ಕಾಗಲ್ಲ. ಫೈನಲಾಗಿ ಅಲ್ಲಿ ಮುಗಿಸ್ಕೊಂಡು ಈಗ ಅಲ್ಲಿಂದ ಹೊರಡ್ತಾ ಇದ್ದೀವಿ. ತುಂಬಾ ಟೈಮ್ ಇತ್ತು ನೋಡಿ, ಸೆವೆನ್ ಫಿಫ್ಟಿ ಅಷ್ಟೊತ್ತಿಗೆ ಎಲ್ಲ ಆಗೋಗಿತ್ತು, ಟೈಮ್ ಇತ್ತು. ಬಟ್ ಅವ್ರದ್ದು ಸ್ವಲ್ಪ ಪೂಜೆಗಳೆಲ್ಲ ಇರೋದ್ರಿಂದ ಬೇಗನೆ ರೆಡಿ ಆಗಬೇಕಾಯ್ತು. ಅಲ್ಲಿಂದ ನಾವು ಮನೆಗೆ ಬಂದ್ವಿ. ಹಾಗೆ ಇವತ್ತು ಇನ್ನೊಂದು ಕಡೆ ನನಗೆ ಸೀಮಂತ makeup ಕೂಡ ಇತ್ತು. ಅಲ್ಲಿಗೆ ಒಂದು ನೈನ್ ತರ್ಟಿ ಅಷ್ಟರಲ್ಲಿ ಹೋಗಬೇಕಿತ್ತು. ಅವರು ಈಗ ಫೋನ್ ಮಾಡಿಬಿಟ್ಟು ನೈಲ್ ಪಾಲಿಶ್ ಬೇಕು ನನಗೆ ಒಂದು ತಗೊಂಬನ್ನಿ ಅಂತ ಹೇಳಿದ್ರು. ಹೊರಗಡೆ ಹೋಗಿ ಸುಮ್ಮನೆ ತಗೊಳ್ಳೋದಕ್ಕಿಂತ ನಮ್ಮ ಹತ್ರನೇ ನಮ್ಮ ಶಾಪಲ್ಲೇ ಇದೆಯಲ್ಲ, ಅವರಿಗೆ ಮ್ಯಾಚ್ ಆಗೋದು ಅವ್ರ ಕಲರ್ನ ಕೇಳಿಕೊಂಡು ನಾನು ತಗೊಂಡೋಗ್ತಾಯಿದ್ದೀನಿ. ಒಂದು ಎರಡು ಮೂರು ಕಲರ್ನ ಇಟ್ಕೊಂಡು ಹೋದೆ. ನನ್ನ ಕಿಟ್ಟಲ್ಲಿ ಇರ್ತಿತ್ತು, ಬಟ್ ಅವ್ರು ಕೇಳಿದಂಥ ಕಲರ್ ಇರಲಿಲ್ಲ. ಹಾಗಾಗಿ ಅದನ್ನು ತಗೊಂಡೋಗೋಣ ಅಂತ ಹಾಗೆ ಶಾಪಿಗೆ ಬಂದು ತಗೊಂಡು ನೆಕ್ಸ್ಟು ಈಗ ಮನೆಗೆ ಬಂದೆ. ಮನೆಗೆ ಬಂದು ಮಗಳಿಗೆ ತಲೆ ಬಾಚಬೇಕಿತ್ತು. ಅದೊಂದು ದೊಡ್ಡ ಕೆಲಸ ಆಗೋಗಿದೆ ಇವಾಗ, ಮತ್ತೆ ಹೇರ್ಸ್ ಎಲ್ಲ ಬೆಳೆದಿರೋದ್ರಿಂದ. ಬೇರೆ ಎಲ್ಲ ಕೆಲಸ ಮಾಡ್ಕೊತಾಳೆ ಅವಳೇ, ರೆಡಿ ಆಗೋದು, ಬಟ್ಟೆ ಐರನ್ ಮಾಡಿ ಕೂಡ ಹಾಕ್ಕೊತಾಳೆ. ಮನೆಯವ್ರು ತಿಂಡಿ ಎಲ್ಲ ಮಾಡಿದರು ನಾವು ಬರೋ ಅಷ್ಟೊತ್ತಿಗೆ. ತಲೆ ಬಾಚೋದೊಂದು ಕೆಲ ಕಷ್ಟದ ಕೆಲಸ ಆಗೋಗಿದೆ ಈಗ. ಎರಡು ಜಡೆ ಹಾಕಿ ಟೇಪ್ನ ಹಾಕಬೇಕು ಸ್ಕೂಲ್ಗೆ ಡೈಲಿ ಯೂನಿಫಾರ್ಮ್ಗೆ. ಹಂಗಾಗಿ ಅದು ಅದೊಂದು ಸ್ವಲ್ಪ ಕ ಅವರು ಸ್ಕೂಲ್ಗೆ ಹೋಗೋ ಅಷ್ಟೊತ್ತಿಗೆ ಬಂದು ಹಾಕಿ ಕೊಡಬೇಕಾಗಿತ್ತು ನಾನು. ಹಾಗಾಗಿ ಬಂದೆ. ನನ್ನ ಮಗಳು ಬೇರೆಯವ್ರು ಹಾಕಿದ್ರು ಒಪ್ಪೋದು ಇಲ್ಲ, ಹಾಗೆ ಅವಳಿಗೆ ಇಷ್ಟ ಆಗೋ ಥರ ಹಾಕೋಕ್ಕೂ ಕೂಡ ಯಾರೂ ಇಲ್ಲ ಇಲ್ಲಿ. ಏನಾದರೂ ನಾನು ಇವತ್ತು ಬಂದು ತಲೆ ಬಾಚ್ಕೊಡ್ಲಿಲ್ಲ ಅಂದಿದ್ರೆ ಅಳ್ಕೊಂಡೇ ಹೊರ್ಟೋಗ್ತಿದ್ಲು ಸ್ಕೂಲಿಗೆ. ಅದಕ್ಕೆ ಹೇಳ್ತಾ ಇದ್ದೀನಿ ಮತ್ತೆ ಹೇರ್ ಕಟ್ ಏನಾದರೂ ಮಾಡಿಬಿಡೋಣ ಸ್ವಲ್ಪ ಶಾರ್ಟಾಗಿ ಅಂತಲೂ ಕೂಡ ಕೆಲವೊಂದು ಸಲ ಅನಿಸುತ್ತೆ. ಕೆಲವೊಂದು ಸಲ ಹೆಣ್ಮಕ್ಳಿಗೆ ಜಡೆ ಇದ್ರೇನು ಚಂದ ಇರಲಿ ಅಂತಲೂ ಅನಿಸುತ್ತೆ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಇವತ್ತು ತಿಂಡಿಗೆ ಬಂದು ಮನೆಯವರು ಅವ್ರದ್ದು ಇದು ಒಂದು ಸ್ಪೆಷಲ್ ವಾಂಗಿಬಾತ್ನ ಮಾಡಿದರು. ಈಸಿಯಾಗಿ ಆಗುತ್ತೆ, ಹಾಗೆ ಚೆನ್ನಾಗೂ ಕೂಡ ಆಗುತ್ತೆ ಅಂದ್ಬಿಟ್ಟು ಯಾವಾಗಲೂ ಈ ಥರ ನನಗೇನಾದ್ರು ವರ್ಕ್ ಇದ್ದಾಗ ಇದನ್ನೇ ಜಾಸ್ತಿ ಮಾಡೋದು. ಅಂದರೆ ಚೆನ್ನಾಗಾಗುತ್ತೆ. ರೆಡ್ ರೈಸಲ್ಲೇ ಮಾಡೋದ್ರಿಂದ ಸ್ವಲ್ಪ ಈ ಥರ ಮೆತ್ತಗಾಗಿದೆ ಅಂತ ಅನ್ನಿಸ್ತಿದೆ ಬಿಸಿಯಲ್ಲಿ, ಬಟ್ ಟೇಸ್ಟ್ ಮಾತ್ರ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಕೆಲಸ ಮಾಡಿ ಬಂದು ಹೊಟ್ಟೆ ಹಸ್ತಿತ್ತು ಚೆನ್ನಾಗಿ.
ಈಗ ತಿನ್ನೋದಕ್ಕೆ ಅಂದ್ಬಿಟ್ಟು ತಟ್ಟೆಗೆ ಹಾಕಿ ಕೊಡ್ತಾ ಇದ್ದಾರೆ. ಯಾರಿಗೆ ಇಷ್ಟು ಅದೃಷ್ಟ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ನನಗಂತೂ ದೇವ್ರು ಕೊಟ್ಟಿದ್ದಾರೆ. ಆ ದೇವ್ರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಪೋರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಆದಷ್ಟು ಈಗ ಬಂದು ನನಗೆ ಮತ್ತೆ ನಾನೇ ಮಾಡಬೇಕು ಅಂದಿದ್ರೆ ಎಷ್ಟು ಹಿಂಸೆ ಆಗ್ತಿತ್ತು ಅಲ್ವಾ. ಏನೋ ಒಂದು ಹೊಟ್ಟೆ ಹಸ್ಕೊಂಡು ಬಂದಾಗ ಇಷ್ಟಾದರೂ ಮಾಡಿ ಕೊಡೋ ಅಷ್ಟು ಈ ದೇವರು ಅವ್ರಿಗೆ ಮನ್ಸು ಕೊಟ್ಟಿರೋದ್ರಿಂದ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ ಇಬ್ರಿಗೂ. ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ವಾಂಗಿಬಾತ್ನ ತಿನ್ನೋಣ ಅಂತ ಇವಾಗ ನಾನು ಕೂತ್ಕೊಂಡಿದ್ದೀನಿ. ಮಕ್ಳಿಗೆಲ್ಲ ಆಗಿತ್ತು. ಮಗ ಇವತ್ತು ಸ್ಕೂಲಿಗೆ ಹೋಗ್ತಿಲ್ಲ, ಅವನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಂಗಾಗಿ ಸ್ಕೂಲಿಗೆ ಕಳಿಸಿರ್ಲಿಲ್ಲ. ಹಂಗೆ ಅದೊಂದು ಸ್ವಲ್ಪ ಕೆಲಸ ಕಡಿಮೆ ಆಯಿತು ಅಂತ ಹೇಳ್ಬೋದು. ಇಲ್ದಿದ್ರೆ ಅವನಿಗೂ ಕೂಡ ರೆಡಿ ಮಾಡಬೇಕಿತ್ತು. ಮನೆಯಲ್ಲಿ ತಿಂಡಿನ ಮಾಡ್ಕೊಂಡ್ವಿ. ಕಾವ್ಯನೂ ಕೂಡ ನನ್ನ ಜೊತೆಲೇ ಇದ್ದರು. ಹಾಗೆ ಸೀಮಂತ makeup ಇತ್ತಲ್ಲ, ಅಲ್ಲಿಗೂ ಹೋಗಿ ಬಂದುಬಿಡೋಣ ಅಂದ್ಬಿಟ್ಟು ನನ್ನ ಜೊತೆಲೇ ಇದ್ದರು. ಹಾಗೆ ಇವತ್ತು ನೆಕ್ಸ್ಟ್ ಆ ಸೀಮಂತ makeup ನ ಮುಗಿಸ್ಕೊಂಡು ಬೆಂಗಳೂರಿಗೆ ಕೂಡ ಹೋಗಬೇಕಿತ್ತು. ಕಾವ್ಯ ರಜಾ ಹಾಕ್ಕೊಂಡಿದ್ರು, ಹೋಗಿ ಬಂದುಬಿಡೋಣ, ಒಂದು ಸ್ವಲ್ಪ ಪ್ರಾಡಕ್ಟ್ಸ್ನ ತರೋದಿತ್ತು. ಈಗ ಸೆಕೆಂಡ್ ಬ್ಯಾಚಲ್ಲಿ ಸಿಕ್ಸ್ ಮೆಂಬರ್ಸ್ ಇರೋದ್ರಿಂದ ನನಗೆ ಮೊದಲನೇ ಬ್ಯಾಚಿಗೆ ತಂದಿದ್ದಂಥ ಪ್ರಾಡಕ್ಟ್ಸು ಸ್ವಲ್ಪ ಸಾಕಾಗ್ತಿರ್ಲಿಲ್ಲ. ಈಗ ಇವರಿಗೆ ಬೇಕಿತ್ತಲ್ಲ, ಅದಕ್ಕೆ ಹೋಗಿ ತೊಗೊಂಬಂದ್ಬಿಡೋಣ ಅಂತ ಹೇಳಿದ್ದೆ. ಸರಿ ಆಯಿತು ಬರ್ತೀನಿ ಅಂದ್ಬಿಟ್ಟು ಇವತ್ತು ರಜಾ ಹಾಕ್ಕೊಂಡಿದ್ರು. ಈಗ ಮನೆಯಲ್ಲಿ ತಿಂಡಿ ಎಲ್ಲ ತಿಂದ್ಕೊಂಡು ಹಾಗೆ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ನಾವು ಇವಾಗ ಸೀಮಂತ makeup ಮಾಡೋದಕ್ಕೆ ಅಂತ ಹೋಗ್ತಾಯಿದ್ದೀವಿ. ಇವರು ನೈನ್ ನೈನ್ ಫಿಫ್ಟೀನ್ ಅಷ್ಟರಲ್ಲಿ ಬರ್ತೀವಿ ಅಂದಿದ್ರು, ಬಟ್ ಅವರು ಕೂಡ ಸ್ವಲ್ಪ ಲೇಟ್ ಮಾಡಿದ್ರು ಬರೋದು. ನಾವು ಹೋಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಆಮೇಲೆ ಬಂದರು. ರಮಣ ಬ್ಲ್ಯಾಕಲ್ಲಿ ಒಂದು ಚೌಟ್ರಿ ಇದೆ, ಇಲ್ಲಿ ಇದ್ದಿದ್ದು. ಪ್ಯಾಕ್ ಡ್ರೈ ಆಗೋ ಅಷ್ಟೊತ್ತಿಗೆ ನೈಲ್ ಪಾಲಿಷ್ನ ಹಾಕ್ಕೊಟ್ಬಿಡೋಣ ಅಂದ್ಬಿಟ್ಟು ಹಾಕಿ ಕೊಡ್ತಾಯಿದ್ದೆ. ಅವ್ರದ್ದು ಸ್ಯಾರಿ ಬಂದು ಗ್ರೀನು ಮತ್ತು ಪಿಂಕ್ ಕಾಂಬಿನೇಷನಲ್ಲಿತ್ತು. ಹಂಗಾಗಿ ಅವರು ಗ್ರೀನ್ ಕಲರು ಇಲ್ಲ ಪಿಂಕಲ್ಲಿ ನೈಲ್ ಪಾಲಿಷ್ನ ಕೇಳಿದರು. ನನ್ನ ಹತ್ರ ಗ್ರೀನ್ ಕಲರಲ್ಲಿ ಒಂದು ಶೈನಿಂಗಲ್ಲಿ ನೈಲ್ ಪಾಲಿಷ್ ಇತ್ತು, ಅದು ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಅದನ್ನೇ ತೊಗೊಂಡೋಗಿದ್ದೆ. ಸರಿ ಆಯಿತು ಇದನ್ನೇ ಹಾಕ್ಕೊಡಿ, ಇಷ್ಟು ಚೆನ್ನಾಗಿದೆ ಅಂತ ಅಂದರು. ಅದಕ್ಕೆ ಇವಾಗ ನಾನು ಫಸ್ಟು ಹ್ಯಾಂಡ್ಸ್ಗೆ ಹಾಕ್ಬಿಟ್ಟು ಆಮೇಲೆ ಕೈ ಕಾಲಿಗೂ ಕೂಡ ಹಾಕಿ ಕೊಡ್ತಾಯಿದ್ದೀನಿ. ಪ್ಯಾಕ್ ಡ್ರೈ ಆಗೋಕ್ಕೆ ಟೈಮ್ ಬೇಕಿತ್ತಲ್ಲ, ಅಷ್ಟೊತ್ತಿಗೆ ಹಾಕೋಣ ಅಂದ್ಬಿಟ್ಟು ಹಾಕಿ ಕೊಟ್ಟು. ನಾನು ನನ್ನ ಡೆಂಟಲ್ ಟ್ರೀಟ್ಮೆಂಟ್ನ ಮಾಡಿಸಿದ್ದೀನಲ್ಲ, ಅವರ ವೈಫ್ ಇವರು, ಅವ್ರದ್ದೇ ಸೀಮಂತ ಇದ್ದಿದ್ದು. ಇವ್ರದ್ದು ಮದುವೆ ರಿಸೆಪ್ಷನು ಇಲ್ಲಿ ಕುಣಿಗಲಲ್ಲಿ ಆಗಿತ್ತು. ಆವಾಗಲೂ ಕೂಡ ನಾನು makeup ನ ಮಾಡಿಕೊಟ್ಟಿದ್ದೆ. ಅವರಿಗೆ ತುಂಬಾ ಇಷ್ಟ ಆಗಿತ್ತು. ಅವ್ರ ಫ್ಯಾಮಿಲಿಯಲ್ಲಿ ಯಾವುದೇ ಫಂಕ್ಷನ್ ಇದ್ದರೂ ನನಗೆ ಹೇಳ್ತಾರೆ. ಆ ಮದುವೆ ಅವ್ರದ್ದು ಮೈಸೂರಲ್ಲಾಗಿತ್ತು. ಆ ಮದುವೆ ಆಗಿ ನಮ್ಮೂರಿಗೆ ಬಂದಮೇಲೆ ಇವರು ನನಗೆ ಪರಿಚಯ ಆಗಿದ್ದು. ಬರ್ತಾರೆ, ರೆಗ್ಯುಲರಾಗಿ ಬರ್ತಿದ್ರು. ಬಟ್ ಈಗ ಪ್ರೆಗ್ನೆನ್ಸಿಯಲ್ಲಿ ಅಷ್ಟಾಗಿ ಹೊರಗಡೆ ಎಲ್ಲೂ ಬಂದಿರಲಿಲ್ಲ, ಹಂಗಾಗಿ ಫೇಶಿಯಲ್ ಕೂಡ ಏನೂ ಮಾಡಿಸಿರ್ಲಿಲ್ಲ ಅಂದ್ಬಿಟ್ಟು ನಾವು ಅಲ್ಲೇ ಇನ್ಸ್ಟೆಂಟಾಗಿ ಒಂದು ಪ್ಯಾಕ್ನ ಹಾಕ್ಬಿಟ್ಟು makeup ಎಲ್ಲ ಮುಗಿಸ್ಕೊಂಡು ಬಂದ್ವಿ ಮನೆಗೆ. ಸ್ವಲ್ಪ ಲಾಸ್ಟಲ್ಲಿ ಅಲ್ಲೂ ಕೂಡ ಟೈಮ್ ಆಯ್ತಲ್ಲ, ಹಂಗಾಗಿ ಅಲ್ಲಿ ವೀಡಿಯೋಸ್ ಫುಲ್ಲೆಲ್ಲ ಮಾಡೋಕ್ಕಾಗಲಿಲ್ಲ.
ಹಾಂ
ನಾವು ಹೋಯ್ತೀವಿ ಹೋಗಿ.
ಬರೋಣ.
ಹ್ಮ್, ನಡಿ ನಡಿ.
ಅಯ್ಯೋ, ಅಪ್ಪನ ಕೈ ಚಾರ್ಜ್ ಇಲ್ಲ ಕಣ.
ಟೈಮ್ ದುಡಿಯೋ ಟೈಮಲ್ಲಿ ದುಡಿಬೇಕು ಸುಮ್ಮನಿರು.
ಅಲ್ಲಿ makeup ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಟ್ವೆಲ್ ಆಗೋಗಿತ್ತು. ಅಲ್ಲಿ ಅಜ್ಜಿ ಅಂದಿರೆಲ್ಲ ಊರಿಂದ ಬಂದಿದ್ದರು. ಬಟ್ ಅವರನ್ನು ಸರಿಯಾಗಿ ಮಾತಾಡ್ಸೋಕ್ಕೂ ನಂಗೆ ಟೈಮ್ ಸಿಗಲಿಲ್ಲ. ಬೆಂಗಳೂರಿಗೆ ಕೂಡ ಹೊರಟಿದ್ದಿದ್ರಿಂದ ಮನೆಗೆ ಬಂದ ತಕ್ಷಣ ಅವರಿಗೆ ಒಂದು ಸ್ವಲ್ಪ ಊಟ ಎಲ್ಲ ಹಾಕ್ಕೊಟ್ಬಿಟ್ಟು ರೈಸ್ ಮಾಡಿದರು ಮನೆಯವರು. ಹಾಗೆ ಅದಕ್ಕೆ ಸ್ವಲ್ಪ ಮೊಸರನ್ನ ತಂದುಬಿಟ್ಟು ಅಷ್ಟೇ ಮಾಡೋಕ್ಕಾಗಿದ್ದು ನನ್ನ ಕೈಲಿ. ಸ್ವಲ್ಪ ಸಾಂಬಾರಿತ್ತು, ಅದಕ್ಕೆ ಊಟ ಎಲ್ಲ ಹಾಕ್ಕೊಟ್ಬಿಟ್ಟು ನಾವು ಇವಾಗ ಬೆಂಗಳೂರು ಕಡೆ ಹೊರಟ್ವಿ. ಹೋಗ್ತಾ ಹಾಗೆ ಬಸ್ಸಲ್ಲೇ ಕೂತ್ಕೊಂಡು ಇವತ್ತಿನ ವರ್ಕನ್ನು ನಾನು ಅಪ್ಡೇಟ್ನ ಮಾಡಿದೆ. ಸ್ವಲ್ಪ ಏನಾದರೂ ಫೋಟೋಸೆಲ್ಲ ಹಾಕ್ತೀವಿ ಅಂದರೆ ಅದನ್ನು ನೋಡಿ ಸ್ವಲ್ಪ ಸರಿಗಿದೆಯಾ ಅಂತೆಲ್ಲ ಹಾಕಬೇಕಾಗುತ್ತೆ. ಹೇಗೆ ತೆಗ್ದಿದ್ದೀವೋ ಹಾಗೆ ಎಲ್ಲ ನನಗೆ ಹಾಕೋಕ್ಕೆ ಇಷ್ಟ ಆಗಲ್ಲ. ಈಗ ಬೇರೆಯವ್ರನ್ನ ತೋರಿಸೋವಾಗ ಆದಷ್ಟು ಚೆನ್ನಾಗೇ ತೋರಿಸ್ಬೇಕಾಗುತ್ತೆ. ಎಲ್ಲರೂ ಕೂಡ ಇಷ್ಟಪಡಲ್ಲ ಹೆಂಗೆಂಗೋ ಹಾಕಿದ್ರೆ. ಹಾಗಾಗಿ ಸ್ವಲ್ಪ ಎಡಿಟೆಲ್ಲ ಮಾಡ್ಕೊಂಡು ಹಾಕಿ ಬಸ್ಸಲ್ಲಿ ಕೂತ್ಕೊಂಡು ಇಬ್ಬರಿಗೂ ಒಂದು ಕಡೆ ಸೀಟ್ ಸಿಗಲಿಲ್ಲ. ಹಾಕ್ಬಿಟ್ಟು ಒಂದೂವರೆ ಎರಡು ಗಂಟೆ ಅಷ್ಟೊತ್ತಿಗೆ ನಾವು ಚಿಕ್ಕಪೇಟೆಗೆ ರೀಚ್ ಆದ್ವಿ. ಹೋದ ತಕ್ಷಣ ಸ್ಟಾರ್ಟಿಂಗಲ್ಲೇ ಡ್ರೈ ಫ್ರೂಟ್ಸ್ಗಳನ್ನ ತಗೊಂಡ್ವಿ. ನನಗೂ ಕೂಡ ಮಕ್ಳಿಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಬೇಕಿತ್ತು, ಹಾಗೆ ಕಾವ್ಯನೂ ಕೂಡ ತಗೊಂಡ್ರು. ಇದು ಹೋಲ್ಸೇಲ್ ಶಾಪು. ನಾನು ಒಂದು ಸಲ ಲಾಸ್ಟ್ ಟೈಮು ಕೂಡ ತೋರಿಸಿದ್ದೆ. ತುಂಬ ಶಾಪ್ಗಳಿದೆ, ಇಲ್ಲೇ ಅಂತೇನಿಲ್ಲ, ಬಟ್ ಎಲ್ಲ ಕಡೆಯೂ ಅಷ್ಟೇ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ. ಅಂದರೆ ಪರ್ಟಿಕ್ಯುಲರಾಗಿ ಒಂದು ಏರಿಯಾಗಳು ಇದೇ ಥರ ಒಂದೊಂದಕ್ಕೆ ಅಂತಲೇ ಇರುತ್ತೆ ಇಲ್ಲಿ. ಅಂಥ ಕಡೆ ಹೋಗಿ ತಗೊಂಡ್ರೆ ತುಂಬಾ ಕಡಿಮೆ ಪ್ರೈಸ್ಗೆ ತುಂಬ ಚೆನ್ನಾಗಿರೋ ಅಂಥ ಡ್ರೈ ಫ್ರೂಟ್ಸ್ನ ತಗೋಬೋದು. ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಅಲ್ಲಿ ಬೇಕಾದ್ರೆ ಒಂದು ಟೇಸ್ಟ್ ಮಾಡಿ ನೋಡಿ ಕೂಡ ತಗೋಬೋದು. ಹಾಗೆ ನನಗೆ ಸ್ವಲ್ಪ ಫ್ಲ್ಯಾಕ್ಸ್ ಸೀಡ್ಸ್ ಕೂಡ ಬೇಕಿತ್ತು, ಅದನ್ನು ಕೂಡ ಚೆನ್ನಾಗಿದೆ ಅಂತ ಅನ್ನಿಸ್ತು, ಅದನ್ನು ಸ್ವಲ್ಪ ತಗೊಂಡು ಈಗ ನಾವು ಬಂದ್ವಿ ಒಂದು ಫ್ಲವರ್ ಶಾಪಿಗೆ. ನನಗೆ ನಮ್ಮ ಅಕಾಡೆಮಿಯಲ್ಲಿ ಬ್ಯಾಕ್ಗ್ರೌಂಡಲ್ಲಿ ನಂದು ನೇಮ್ ಬೋರ್ಡ್ನ ಹಾಕ್ಸಿದ್ದೀನಲ್ಲ, ಅದು ಸ್ವಲ್ಪ ಖಾಲಿ ಖಾಲಿ ಇದೆ ಅಂತ ಅನ್ನಿಸ್ತಿತ್ತು. ಹಂಗಾಗಿ ಅದು ಸ್ವಲ್ಪ ಏನಾದರೂ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಫ್ಲವರ್ಸ್ನ ನೋಡೋಣ ಅಂತ ಬಂದ್ವಿ. ಇವಾಗ ಅಲ್ಲಿ ಕೇಳ್ತಾ ಇದ್ದೀನಿ ನಾನು, ನಂಗೆ ಈ ಥರ ಬೇಕು ಅಂದ್ಬಿಟ್ಟು. ಅವರು ಅದು ಸ್ವಲ್ಪ ನೀವು ಆರ್ಡ್ರ್ ಕೊಟ್ಟರೆ ಮಾಡಿ ಕೊಡ್ತೀವಿ ಒಂದು ಟೂ ಡೇಸಲ್ಲಿ ಅಂತ ಅಂದರು. ನಮಗೆ ಆ ಥರ ಆಪ್ಷನ್ ಇರಲಿಲ್ಲ. ಬಟ್ ನಮಗೆ ಮತ್ತೆ ಮತ್ತೆ ಬರೋಕ್ಕಾಗಲ್ಲ, ಇಲ್ಲೇ ಬಂದಿದ್ದೀವಲ್ಲ ಹೇಗೋ ಒಂದು ನೋಡ್ಕೊಂಡು ತಗೊಂಡೋಗ್ಬಿಡೋಣ ಅಂತ ನನ್ನ ತಲೆಯಲ್ಲಿತ್ತು. ಆದಷ್ಟು ನಾನು ನೋಡಿದೆ, ಒಂದು ಮೂರು ನಾಲ್ಕು ಕಡೆ ವಿಚಾರಿಸಿದ್ವಿ. ಫೈನಲಾಗಿ ನನಗೆ ಸಿಕ್ತು, ನನಗೆ ಬೇಕಾಗಿದ್ದ ಥರದ್ದು. ತೋರಿಸ್ತೀನಿ ಅದನ್ನು ಕೂಡ ಹೇಗಿದೆ ಅಂದ್ಬಿಟ್ಟು. ಇಲ್ಲಂತೂ ಈ ಶಾಪ್ ಬಂದರೆ ನನಗಂತೂ ಆ ಕಣ್ಣಿಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ, ಕಲರ್ ಕಲರ್ ಫ್ಲವರ್ಗಳನ್ನ ಈ ಥರದ್ದಂತೂ ನಾನು ಡೈರೆಕ್ಟಾಗಂತೂ ನೋಡೇ ಇಲ್ಲ ಎಲ್ಲೂ. ಇಷ್ಟೊಂದು ಆರ್ಟಿಫಿಷಿಯಲಲ್ಲಿ ಇಷ್ಟೊಂದು ಥರ ಇದೆ ಅಂತ ನೋಡ್ತಿದ್ರೆ, ಒರ್ಜಿನಲ್ ಇರೋದಕ್ಕೆ ಅಲ್ವಾ ಆರ್ಟಿಫಿಷಿಯಲ್ನ ಮಾಡಬೇಕು ಅಂತ ಅವರಿಗೆ ಅದು ಐಡಿಯಾ ಬಂದಿರೋದು ಅಂತ ಕೂಡ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಒರ್ಜಿನಲ್ ಆರ್ಟಿಫಿಷಿಯಲ್ ಅಂತ ಏನೂ ಗೊತ್ತೇ ಆಗಲ್ಲ ದೂರ ಇಟ್ಟರೆ. ಹಾಗೆ ಒರ್ಜಿನಲ್ ಫ್ಲವರ್ಸ್ಗಳು ಒನ್ ಡೇ ಆರು ಎರಡು ಟೂ ಡೇಸ್ ಅಷ್ಟೇ ಇಡೋಕ್ಕಾಗೋದು. ಈ ಥರ ಆರ್ಟಿಫಿಷಿಯಲ್ ವರ್ಷಾನುಗಟ್ಲೆ ಆರಾಮಾಗಿ ಇವನ್ನ ಇಟ್ಕೋಬೋದು. ನಾನು ನಾನು ಕೂಡ ಒಂದಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದೆ, ನಮ್ಮದು ಹೊಸ ಅಕಾಡೆಮಿಗೆ ಇಡೋಣ ಅಂದ್ಬಿಟ್ಟು. ನನಗಂತೂ ಯಾವುದನ್ನು ನೋಡೋದು, ಯಾವುದನ್ನು ಬಿಡೋದು, ಯಾವ್ದು ತಗೊಳ್ಳೋದು ಅಂತ ಫುಲ್ ತಲೆ ಕೆಟ್ಟೋಗುತ್ತೆ ಇಲ್ಲಿ ಹೋದಾಗ. ನೋಡಿ ಇಲ್ಲಿ ಹೊರಗಡೆ ಹಾಕಿದಾರಲ್ಲ, ಈ ಥರದ್ದು ನನಗೆ ಬೇಕಿದ್ದಿದ್ದು. ಒಳಗಡೆ ಹೋಗಿ ಕೇಳಿದ್ವಿ, ಒಂದು ಎರಡು ಮೂರು ಕಡೆ ಕೇಳಿದ್ವಿ.
ಅಲ್ಲೆಲ್ಲದೂ ಕೂಡ ಸ್ವಲ್ಪ ಇಲ್ಲಿಂದ ನಾವು ತಗೊಂಡೋಗೋದೇ ನಮಗೆ ಕಷ್ಟ ಅಂತ ಅನ್ನಿಸ್ತಿತ್ತು ನನಗೆ. ನನಗೆ ಈಸಿಯಾಗಿ ಕ್ಯಾರಿ ಮಾಡೋ ಥರ ಬೇಕಿತ್ತು. ಹಂಗಾಗಿ ಒಂದು ಎರಡು ಮೂರು ಕಡೆ ನೋಡ್ತಾಯಿದ್ದು ನೋಡಿ, ಇದು ಹೊಸ್ದಾಗಿ ಕಡಲೆಕಾಯಿ ಕೂಡ ಎಲ್ಲ ಬಂದುಬಿಟ್ಟಿದೆ. ಆರ್ಟಿಫಿಷಿಯಲ್ಲು ಮೆಣಸಿನ್ಕಾಯಿ, ಕಡಲೆಕಾಯಿ, ಫ್ರೂಟ್ಸು ಏನೇನೋ ಇದೆ ಡಿಫ್ರೆಂಟಾಗಿ. ಈ ಒಂದು ಶಾಪಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇತ್ತು. ಫೈವ್ ಫ್ಲೋರು ಒಬ್ರದೇನೆ ಬಿಲ್ಡಿಂಗ್ ಅಂತೆ. ಸೇ ಎಲ್ಲದರಲ್ಲೂ ಬರೀ ಈ ಥರ ಆರ್ಟಿಫಿಷಿಯಲ್ ಫ್ಲವರ್ಸು, ಪ್ಲ್ಯಾಂಟ್ಸ್ಗಳು ಈ ಥರ ಇಂಥದ್ದಿಲ್ಲ ಅನ್ನಂಗಿಲ್ಲ. ಡೆಕೋರೇಷನ್ಗಂತೂ ಹೊಸ್ದಾಗಿ ಯಾರಾದರೂ ಹೊಸ ಮನೆಗಳಿಗೆ ಶಿಫ್ಟ್ ಆಗೋರು ಇಲ್ಲ ಏನಾದರೂ ಮನೆಗಳನ್ನ ಚೆನ್ನಾಗಿ ಅಲಂಕಾರ ಮಾಡಬೇಕು ಅಂತ ಮನಸ್ಸಿರೋರಿಗಂತೂ ಈ ಶಾಪ್ಗಳಲ್ಲಿ ಹಬ್ಬ ಅಂತಲೇ ಹೇಳ್ಬೋದು. ಹಾಗೆ ಪ್ರೈಸು ಕೂಡ ಓಕೆ, ಆನ್ಲೈನ್ಗಿಂತ ಕಡಿಮೆ ಪ್ರೈಸ್ಗೆ ಸಿಗುತ್ತೆ ಇಲ್ಲಿ ಹೋಲ್ಸೇಲಲ್ಲಿ. ಆರಾಮಾಗಿ ತಗೋಬೋದು. ಈ ಥರ ವಾಸ್ಗಳೆಲ್ಲ ಬಂದು ಏಯ್ಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ಗೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಆನ್ಲೈನಲ್ಲಿ ನೋಡ್ತೀವಿ ಅಂದರೆ ಟೂ ತೌಸಂಡ್ ತ್ರೀ ತೌಸಂಡ್ ಎಲ್ಲ ಹಾಕಿರ್ತಾರೆ. ಬಟ್ ಇಲ್ಲಿ ಮಾತ್ರ ತುಂಬಾ ವರ್ತ್ ಅಂತ ಅನ್ನಿಸ್ತು ನನಗೆ. ಯಾವುದು ನೋಡೋದೋ ಯಾವ್ದು ಬಿಡೋದೋ ಅನ್ನೋಷ್ಟು ಆಗುತ್ತೆ, ಅಷ್ಟು ಕಲೆಕ್ಷನ್ಸ್ ಇದೆ. ಇಷ್ಟೊಂದೆಲ್ಲ ಇರುತ್ತಾ ಅಂತಲೂ ಕೂಡ ನನಗೆ ಅಲ್ಲಿ ನೋಡಿ ಅನ್ನಿಸ್ಬಿಡ್ತು. ಆ ಕೆಳಗಡೆ ಫ್ಲೋರ್ ಇಷ್ಟು ಚಿಕ್ಕದಾಗಿ ಅಂಗಡಿ ಇದೆ, ಸೇಮ್ ಇದೇ ಥರ ಸ್ಪೇಸು ಫೈವ್ ಫ್ಲೋರ್ ಇದೆ ಇವ್ರದ್ದು. ಲಿಫ್ಟಲ್ಲಿ ಕರ್ಕೊಂಡೋದ್ರು ಮೇಲ್ಗಡೆ. ನೋಡಿ ನನಗಂತೂ ತಲೆ ಕೆಟ್ಟೋಯ್ತು, ಇಷ್ಟೊಂದೆಲ್ಲ ಇದೆಯಾ ಫ್ಲವರ್ಸಲ್ಲಿ ಅಂತ. ಯಾರಾದರೂ ಚಿಕ್ಕಪೇಟೆ ಕಡೆ ವಿಸಿಟ್ ಮಾಡಿದ್ರೆ ಒಂದು ಸಲ ನೀವು ತಗೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ನೋಡ್ಕೊಂಡಾದರೂ ಬನ್ನಿ. ಹೊಸ ಹೊಸದಾಗೆಲ್ಲ ಏನೇನು ಬಂದಿದೆ ಅಂತ ನಿಮಗೂ ಒಂದು ಐಡಿಯಾ ಬರುತ್ತೆ. ನೋಡಿ ಇಲ್ಲಿ ಆ ಗಿಣಿನ ಥರ ಒಂದು ಇದರಲ್ಲಿ ಕೂರಿಸಿದ್ರು. ಇದೆಲ್ಲ ಶೋ ಪೀಸಸ್ಗಳು ಮನೆಗೆ ಒಂದು ಎಕ್ಸ್ಟ್ರಾ ಲುಕ್ಕನ್ನು ಕೊಡ್ತವೆ ಅಂತಲೇ ಹೇಳ್ಬೋದು. ಈ ಥರ ತುಂಬಾ ಕಲೆಕ್ಷನ್ಸ್ ಇದೆ ಇಲ್ಲಿ. ಅಲ್ಲಿ ಅವರು ಊಟಕ್ಕೆ ಹೋಗಿದ್ದಾರೆ, ಒಂದು ಎರಡು ಅವರ್ ಬಿಟ್ಟು ಬನ್ನಿ ನೀವು ಅಂತ ಅಂದ್ಬಿಟ್ರು. ಸರಿ ಆಯಿತು, ನನಗೆ ಬೇಕಾಗಿದ್ದ ಥರದ್ದು ಅಲ್ಲಿತ್ತು, ಬಟ್ ಆ ಥರ ಅಂದ್ರಲ್ಲ, ಸರಿ ಆಯಿತು, ಅಷ್ಟರಲ್ಲಿ ನಮ್ಮದು ಬೇರೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬರೋಣ ಅಂದ್ಬಿಟ್ಟು ನಾವು ಬಂದ್ವಿ. ಹಾಗೆ ಇನ್ನೂ ಒಂದು ಎರಡು ಕಡೆ ವಿಚಾರಿಸೋಣ ಅಂತ ನೋಡ್ತಿದ್ದೆ. ನೋಡಿ ಈ ಥರದ್ದು ನನಗೆ ಬೇಕಾಗಿದ್ದಿದ್ದು, ಬಟ್ ಇದನ್ನು ಈ ಥರ ಫಿಕ್ಸ್ ಮಾಡಿಬಿಟ್ಟಿದ್ರು. ಇದನ್ನು ತಗೊಂಡೋಗೋದು ಸ್ವಲ್ಪ ಕಷ್ಟ ಆಗುತ್ತೆ ನನಗೆ ಅಂದ್ಬಿಟ್ಟು ಸರಿ ಬೇಡ ಅಂದ್ಬಿಟ್ಟು ಅವತ್ತು ಆ ಶಾಪಲ್ಲಿ ನಾವು ನೋಡಿ ಬಂದಿದ್ವಲ್ಲ ಅಲ್ಲೇ ತಗೊಳ್ಳೋಣ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡು ನಾವು ಬೇರೆ ನಮ್ಮದು ಇನ್ನೇನೇನೆಲ್ಲ ಶಾಪಿಂಗ್ ಇತ್ತೋ ಮುಗಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಕಾವ್ಯ ಅವರು ಸ್ಟ್ರೈಟ್ನಿಂಗ್ನ ಮಾಡಿಸ್ಕೋಬೇಕು ಅಂತಿದ್ರು, ಹಂಗಾಗಿ ಸ್ಟ್ರೈಟ್ನಿಂಗ್ ಕ್ರೀಮು ಮತ್ತು ಮಿಷಿನ್ಸ್ ಎಲ್ಲ ಬೇಕಿತ್ತು. ನಮ್ಮ ಹತ್ರ ಈಗ ನಾರ್ಮಲಾಗಿ ನಾವು ಯೂಸ್ ಮಾಡೋವಂಥ ಸ್ಟ್ರೈಟ್ನರಲ್ಲಿ ಜಸ್ಟು ಸ್ಯಾರಿ ಮತ್ತು ಏನು ಅದು ಟೆಂಪ್ರವರಿ ಸ್ಟ್ರೈಟ್ನಿಂಗ್ನ ಮಾಡ್ಬೋದಿತ್ತು ಅಷ್ಟೇ. ಈಗ ಪರ್ಮನೆಂಟ್ ಸ್ಟ್ರೈಟ್ನಿಂಗ್ ಮಾಡೋದಕ್ಕೆ ಫಿಲಿಪ್ಸಲ್ಲಿ ಅಲ್ಲ ಸಾರಿ ಐಕಾನಿಕಲ್ಲಿ ನಾವು ಒಂದು ಸ್ಟ್ರೈಟ್ನರ್ನ ಪರ್ಚೇಸ್ ಮಾಡಬೇಕಿತ್ತು. ಹಾಗೆ ಸ್ಟ್ರೈಟ್ನಿಂಗ್ ಕ್ರೀಮ್ಸ್ ಎಲ್ಲ ಬೇಕಿತ್ತು, ಅದನ್ನು ತಗೊಳ್ಳೋಣ ಅಂದ್ಬಿಟ್ಟು ಬಂದಿದ್ವಿ. ಇದನ್ನೆಲ್ಲ ನಾವು ತೊಗೊಂಡಿದ್ದು ಬಂದು ಕುಮಾರ್ ಸ್ಟೋರ್ಸಲ್ಲಿ. ಇದು ಅಷ್ಟೇ ವೈಭವ್ ಸ್ಟೋರ್ ಅವ್ರದ್ದೇ ಶಾಪು. ಇಲ್ಲಿ ಅಲ್ಲೇನು ಸಿಗುತ್ತೋ ಅದೇ ಥರ ಎಲ್ಲ ಇಲ್ಲೂ ಕೂಡ ಸಿಗುತ್ತೆ. ಅಲ್ಲಿ ತಗೊಳೋಕ್ಕೆ ನೋಡ್ತಾ ಇದ್ದೀವಿ. ಅಲ್ಲಿ ಅವರು ಮಿಷಿನ್ಸ್ ಎಲ್ಲ ತಗೊಳ್ಳುವಾಗ ಅಲ್ಲೇ ನಮಗೆ ಯಾಕೆ ಬೇಕು, ಆಮೇಲೆ ಸರಿಗೆ ಆಗುತ್ತಾ ಇಲ್ವಾ ಅಂತೆಲ್ಲ ಟೆಸ್ಟಿಂಗ್ ಮಾಡಿಸಿ ತಗೊಂಡ್ರೇ ಬೆಟರು, ಹಂಗಾಗಿ ಮಾಡಿ ತೋರಿಸಿ ಅಂತ ಅಂದೆ. ಮಾಡಿ ಈಗ ತೋರಿಸ್ತಾ ಇದ್ದಾರೆ. ಟೆಂಪ್ರವರಿ ಸ್ಟ್ರೈಟ್ನಿಂಗೇ ತುಂಬಾ ಚೆನ್ನಾಗಿ ಬಂತು. ಹಾಗೆ ಅಲ್ಲೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಈಗ ನಾವು ಹೇರ್ ಅಸೆಸರೀಸ್ ಶಾಪ್ಗೆ ಬಂದಿದ್ದೀವಿ. ಇಲ್ಲಿ ನಾನೀಗ ಹೇಳಿದ್ನಲ್ಲ, ಈಗ ಸೆಕೆಂಡ್ ಬ್ಯಾಚ್ ಅವರಿಗೆ ಹೇರ್ ಸ್ಟೈಲಿಂಗ್ ಕ್ಲಾಸಸ್ ನಡೀತಾ ಇದೆ ಆಲ್ರೆಡಿ. ಅದಕ್ಕೆ ಕೆಲವೊಂದಷ್ಟು ಪ್ರಾಡಕ್ಟ್ಸ್ಗಳು ಇನ್ನೂ ಸ್ವಲ್ಪ ಆ್ಯಡ್ ಮಾಡೋದಿತ್ತು, ಅದನ್ನು ತಗೊಳ್ಳೋಣ ಅಂದ್ಬಿಟ್ಟು ಬಂದಿದ್ವಿ. ಆಲ್ಮೋಸ್ಟು ನಾವು ರೆಗ್ಯುಲರಾಗಿ ಇದೇ ಶಾಪಲ್ಲೇ ತಗೊಳ್ಳೋದು, ಹಾಗಾಗಿ ಅಲ್ಲೇ ಬಂದಿದೆ. ಇದು ಕೂಡ ಹೋಲ್ಸೇಲ್ ಶಾಪೇನೆ. ಏನೇನು ಬೇಕು ಎಲ್ಲದನ್ನು ಕೂಡ ನಾನಿಲ್ಲಿ ತಗೊತಾ ಇದ್ದೀನಿ. ಏನೇನು ಬೇಕು ಅಷ್ಟು ಮಾತ್ರ ತರಬೇಕು ಅಂತ ನಾನು ಲಿಸ್ಟ್ ಮಾಡ್ಕೊಂಡು ಹೋಗಿರ್ತೀನಿ. ಬಟ್ ಅಲ್ಲಿ ಹೋದ್ಮೇಲೆ ಅದು ಇದು ನೋಡಿ ಇನ್ನೊಂದೊಂದು ಹಾಗೆ ಆ್ಯಡ್ ಆಗ್ತಾ ಹೋಗುತ್ತೆ. ಅಂದರೆ ಎಲ್ಲದೂ ಕೂಡ ಅವಶ್ಯಕತೆ ಇರೋ ಅಂಥದ್ದೇನೆ, ಸುಮ್ಮನೆ ಬೇಕು ಕಣ್ಣಿಗೆ ಬೇಕು ಅನ್ಸಿದ್ದನ್ನೆಲ್ಲ ನಾನೇನು ತಗೊಳ್ಳೋದಕ್ಕೆ ಹೋಗಲ್ಲ. ನೋಡಿದವ್ರಿಗೆ ಅನ್ಸ್ಬೋದು ಏನು ಒಂದು ಸಲ ಇವರು ಬಂಡವಾಳ ಹಾಕಿದ್ರೆ ಆರಾಮಾಗಿ ಎಷ್ಟೊಂದು ದುಡಿತಾರೆ ಅಂತ. ಬಟ್ ನೋಡಿ ನಿಮಗೇನೆ ಗೊತ್ತಿರ್ಬೋದು ನಾನು ಎಷ್ಟು ಸಲ ಓಡಾಡ್ತಿದ್ದೀನಿ, ಎಷ್ಟು ಐಟಮ್ಸ್ನ ತಗೊಂಬರ್ತಿದ್ದೀನಿ ಅಂದ್ಬಿಟ್ಟು. ಒಂದು ಸಲ ಬಂದಾಗೆಲ್ಲ ಈ ಥರ ಹತ್ತು ಸಾವಿರ ಹತ್ತು ಸಾವಿರ ಹದಿನೈದು ಸಾವಿರ makeup ಪ್ರಾಡಕ್ಟ್ಸ್ಗೆ ಹೋಗ್ತೀವಿ ಅಂದರೆ ಮೂವತ್ತು ಸಾವಿರದವರೆಗೂ ಬಿಲ್ ಆಗ್ತಾ ಇರುತ್ತೆ, ಸಿಂಪಲ್ಲಾಗಿ ತಗೊತೀವಿ ಅಂದ್ರೂ ಕೂಡ. ಹಂಗಾಗಿ ನೋಡಿದವ್ರಿಗೆ ಅನಿಸುತ್ತೆ ಈಸಿ ಅಲ್ವಾ ಅಂತ. ಬಟ್ ಏನೇನು ಬೇಕೋ ಅದನ್ನೆಲ್ಲ ಆನ್ ಟೈಮಿಗೆ ಕರೆಕ್ಟಾಗಿ ಅರೇಂಜ್ ಮಾಡಿಕೊಂಡು ಮೇಂಟೈನ್ ಮಾಡೋದು ನೀವು ನೋಡಿದಷ್ಟು ಈಸಿ ಅಲ್ಲ. ಶಾಪಿಂಗ್ ಆಯಿತು. ಅಲ್ಲೇ ಸ್ವಲ್ಪ ಶೋಪೀಸ್ ನೋಡಿದ್ವಿ, ಅಲ್ಲೇನೋ ಕಾವ್ಯ ಹುಡುಕ್ತಿದ್ರು, ಅವ್ರಿಗೆ ಬೇಕಾಗಿದ್ದು ಸಿಗಲಿಲ್ಲ. ಅಲ್ಲಿಂದ ನೆಕ್ಸ್ಟ್ ಈಗ ನಾವು ನನ್ನ ಮಗಳಿಗೆ ಒಂದು ಸ್ವಲ್ಪ ನೈಟ್ ಡ್ರೆಸ್ಗಳು ಬೇಕಿತ್ತು, ಹಾಗೆ ಸ್ವಲ್ಪ ಪ್ಯಾಂಟ್ಸ್ಗಳೆಲ್ಲ ಮನೆ ಹತ್ರ ಹಾಕೊಳ್ಳೋಕ್ಕೆ. ಡೈಲಿ ಎಷ್ಟಿದ್ರೂ ಬಟ್ಟೆ ಸಾಕಾಗಲ್ಲ, ಎಲ್ಲಾದರೂ ಹೋಗಿ ಬರೋಕ್ಕೆ ಹಾಕೊಳ್ಳೋಕೆ ತುಂಬ ಡ್ರೆಸ್ಗಳಿದೆ. ಬಟ್ ಮನೆ ಹತ್ರ ಹಾಕೋದಕ್ಕೆ ಈ ಥರ ನೈಟ್ ಡ್ರೆಸ್ಸು ಮತ್ತು ಪ್ಯಾಂಟ್ಗಳು ಬೆಳೆಯೋ ಮಕ್ಕಳಿಗೆ ಎಷ್ಟು ಬಟ್ಟೆ ಇದ್ರೂ ಸಾಕಾಗೋದೇ ಇಲ್ಲ, ಬೇಕಿತ್ತು ಅಂತ ಹೇಳ್ತಿದ್ರು. ಹಂಗಾಗಿ ತಗೊಳ್ಳೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಚೆನ್ನಾಗಿತ್ತು, ಕ್ವಾಲಿಟಿ ಎಲ್ಲ ಇಷ್ಟ ಆಯಿತು. ತ್ರೀ ಫಿಫ್ಟಿ ರುಪೀಸ್ಗೆ ಸಿಗುತ್ತೆ ಈ ಥರ ಸೆಟ್ಗಳೆಲ್ಲ ಹೋಲ್ಸೇಲ್ ಶಾಪಲ್ಲಿ ತಗೊಂಡ್ರೆ. ಅಲ್ಲೊಂದು ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು ಈಗ ನಮ್ಮದು ಇದು ಒಂದು ಈಗ ರೆಗ್ಯುಲರ್ ಶಾಪ್ ಆಗಿ ಹೋಗ್ಬಿಟ್ಟಿದೆ, ರೋಡ್ ಸೈಡಲ್ಲೇ ಇದೆ ಇದು. ಬಟ್ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಬಂದಾಗೆಲ್ಲ ಹೇಗಿದೆ ಹೊಸದು ಅಂತ ನೋಡ್ಕೊಂಡು ಹೋಗೋದು ಒಂದು ನಮಗೀಗ ಅಭ್ಯಾಸ ಆಗೋದಂಗೆ ಆಗೋಗಿದೆ. ಬಂದ್ವಿ, ಬಟ್ ನೋಡೋಣ ಅಂತ ಬಂದ್ವಿ, ಬಟ್ ಶಾಪಿಂಗ್ ಮಾತ್ರ ಆಯಿತು. ಎಲ್ಲದೂ ಕೂಡ ಹಂಡ್ರೆಡ್ ರುಪೀಸ್ ಪೇರು. ಕಾವ್ಯನೂ ಕೂಡ ಒಂದಷ್ಟು ಇಯರಿಂಗ್ಸ್ ಎಲ್ಲ ಶಾಪಿಂಗ್ ಮಾಡಿದ್ರು. ನೋಡ್ತಿರ್ಬೋದು ಕಲೆಕ್ಷನ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಇದೇ ಥರ ಇಯರಿಂಗ್ಸ್ ಎಲ್ಲ ನಾವು ಎಲ್ಲರೂ ಹೊರಗಡೆ ದೊಡ್ಡ ದೊಡ್ಡ ಶಾಪಲ್ಲೋ ಇಲ್ಲ ಮಾಲಲ್ಲಿ ತಗೋತೀವಿ ಅಂದರೆ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಎಲ್ಲ ಹೇಳ್ತಾರೆ. ಇಲ್ಲಿ ಜಸ್ಟ್ ಹಂಡ್ರೆಡ್ ರುಪೀಸ್ಗೆ ತುಂಬಾ ಚೆನ್ನಾಗಿ ಕಲೆಕ್ಷನ್ಸ್ ಸಿಗುತ್ತೆ. ಅಂತೂ ಇಂತೂ ಶಾಪಿಂಗ್ ಎಲ್ಲ ಮುಗೀತು, ಕೈ ತುಂಬೋಯ್ತು, ದುಡ್ಡು ಕೂಡ ಖಾಲಿ ಆಯಿತು. ಹಾಗೆ ಮೆಜೆಸ್ಟಿಕಲ್ಲಿ ಬಂದು ಊಟ ಮಾಡಿಕೊಂಡು ನಾವು ಅಲ್ಲಿಂದ ವಾಪಸ್ಸು ಕುಣಿಗಲ್ಗೆ ಬಂದ್ವಿ. ಇದು ನೆಕ್ಸ್ಟ್ ಡೇ ನಾವು ತಂದಿದ್ದಂಥದ್ದನ್ನೆಲ್ಲ ಈಗ ನಾವು ಶಾಪ್ ಒಂದು ಅಕಾಡೆಮಿಯಲ್ಲಿ ಅರೇಂಜ್ ಮಾಡ್ತಾಯಿದ್ದೀನಿ. ಎರಡು ಕಡೆಗೆ ಒಂದೊಂದು ವಾಸ್ನ ತೊಗೊಂಬಂದೆ. ಇನ್ನೂ ಸ್ವಲ್ಪ ದೊಡ್ಡದು ತರಬೇಕಿತ್ತು ಅಂತ ಅನ್ನಿಸ್ತು ನನಗೆ ಇವಾಗ, ಬಟ್ ಓಕೆ ಇರಲಿ ಒಂದು ಸ್ವಲ್ಪ ದಿನ. ಅದು ಬಂದು ವಾಸ್ಗಳು ಬಂದು ಫೋರ್ ಹಂಡ್ರೆಡ್ ರುಪೀಸ್ ಒಂದೊಂದು. ಇಲ್ಲಿ ಈಗ ನೀವು ನೋಡ್ತಿದ್ದೀರಲ್ಲ, ಇದು ಒಂದು ಈ ನೇಮ್ ಬೋರ್ಡ್ಗೆ ಸುತ್ತ ಹಾಕೋದಕ್ಕೆ ಅಂದ್ಬಿಟ್ಟು ಫ್ಲವರ್ಸ್ನ ತೊಗೊಂಬಂದೆ. ಫೋರ್ ಪೀಸ್ ತೊಗೋಬೇಕಿತ್ತು ನಾನು, ನಾನು ತ್ರೀ ಪೀಸ್ನ ಮಾತ್ರ ತೊಗೊಂಬಂದೆ, ನೋಡೋಣ ಆಗ್ಬೋದು ಅಂದ್ಬಿಟ್ಟು. ಅದನ್ನೇ ಯಾವ ರೀತಿ ಅರೇಂಜ್ ಮಾಡೋದು ಅಂತ ಈಗ ಮನೆಯವ್ರು ನೋಡ್ತಾ ಇದ್ದಾರೆ. ಫೈನಲಾಗಿ ಅದನ್ನೆಲ್ಲ ಮಳೆ ಹೊಡೆದ್ಬಿಟ್ಟು ಫಿಕ್ಸ್ ಮಾಡಿದ್ರು. ಚೆನ್ನಾಗಿದೆ, ಸಿಂಪಲ್ಲಾಗಿ ನನಗೆ ಇಷ್ಟು ಸಾಕಾಗಿತ್ತು. ಇನ್ನೂ ಇದರಲ್ಲಿ ತುಂಬ ಗ್ರ್ಯಾಂಡಾಗಿರೋದೆಲ್ಲ ಬರುತ್ತೆ, ಬಟ್ ಸಾಕು ನಮಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡ್ರೆ. ನೋಡಿ ಇಷ್ಟು ಆಗಿದೆ ಈಗ ಎಲ್ ಶೇಪಲ್ಲಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you so much. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.